ಸೂಪರ್. ಎಷ್ಟು ಮಂದಿ ರೀ ಕಾಕಾರ ಮೊಮ್ಮಕ್ಕಳು?
ಆರು ಮಂದಿ ಮೊಮ್ಮಕ್ಕಳು.
ಹಾಂ, ಮತ್ತು ನಮ್ಮ ಅಪ್ಪರ್ಗತಿನ ಆದ್ರೆ ಹೇಳಿ ನೀವು.
ಅವ್ವ.
ನಮ್ಮ ಅಪ್ಪರಿಗೆ 12 ಮೊಮ್ಮಕ್ಕಳು ಅದು ಒಂದೊಂದು ಎರಡು, ಇಲ್ಲ 10 ಮೊಮ್ಮಕ್ಕಳು ನಮ್ಮ ಅಪ್ಪರಿಗೆ, ಒಬ್ಬೊಬ್ರಿಗೆ ಇಬ್ಬಿಬ್ರಂಗೆ 10 ಮಂದಿ.
ಯವ್ವ. ಅಯ್ಯವ್ವ.
ಇನ್ನೊಬ್ಬ ತಮ್ಮೊಬ್ಬ ಅದ, ನಾವು ಎಷ್ಟು ಹಿಡಿತಾನ ಗೊತ್ತಿಲ್ಲ.
ಎಲ್ಲಿ?
ಏನ್ರಿ? ಹಾಂ, ಹೋಗ್ಬಲ್ರ ಕಾಕಾರ?
ಸಾಹೇಬ, ನೀವು ನೋಡ್ಕೊಂತ ಹೋಗ್ರಿ ಇದನ್ನ.
ಹ್ಞೂ ಹ್ಞೂ ನೋಡ್ರಿ, ನೀವು ಸೇಮ್ ನಮ್ಮ ಬಾಬಾರ್ಗತಿನ ಇದೀರಿ ನೋಡ್ರಿ ಇದ.
ನಮ್ಮ ಮಣ್ಣಿದ್ರೆ ಸಾಕಂತ. ಯವ್ವ, ನಂದು ಫೋಟೋ ತೆಗೆದು.
ಇಲ್ಲ, ನಮ್ಮ ಮಕ್ಕಳಿಗೆ ನಮ್ಮ ಮಗಗೆ ತೋರಿಸ್ತೀನಿ ಮತ್ತೆ.
ಎಲ್ಲಿ?
ನಾಳೆ ನಮ್ಮ ಮಗ ಬಂದ್ರೆ ಯಾರು ಬೇ ಯಾರು ಬೇ ಅಂತ ನಾವು ಎದಕ್ಕೆ ನೋಡ, ನಮ್ಮ ಏನ್ ಮಗ, ನಮ್ಮ ಬಾಬಿ, ನಮ್ಮ ಎಲ್ಲಾರು.
ಗೌರನ ಹೋಗಿದ್ಯಾ?
ನನ್ನ ಮಗ ಬಾ ಅಂದ್ರೆ ಬೇನ ಯಾರಿಗೆ ಭೇಟಿ ಆಗ್ಬೇಕು ಅಂತ ನಾವೊಬ್ಬ ನನ್ನ ಮಗ.
ಸರ್ಕಾರ.
ಅದಕ್ಕೆ अब नेक्स्ट उन्हीं स्टेप रखने वाला.
ಅಲ್ವೋ? ಎಲ್ಲಿ?
अब मैं चुप जरा स्टार्टिंग चुंग ನಂದು.
ಕೊಡೋ ಇರ್ತಾನ ಅವ್ನು ಬಿಟ್ಟು.
ನೀವ ಈಗ ನಂತರ ನಮ್ಮ ಭಯ ನಂತರ ನೀವ ಎಲ್ಲರೂ
ಬಾ ಮುದುಕಿ, ಮಕ್ಕಳ ಬರ್ರಿ.
ಹೌದಿಲ್ರಿ? ನಾವು ನೀವು ಮತ್ತೆ ಕಟ್ಟೀಗ.
ನಾವು ಹೊರ್ತಿದ್ರ ಹೊರ್ತಿದ್ರು ಗೌಡ್ರನ್ನು.
ಏನ್ರಿ? ಹಾಂ, ಏನ್ರಿ ಅವ ನಮ್ಮ ಮಗ.
ಯಾಕೆ ಮುದುಕೆ?
ಹಿಂಗಾಗಿ ಅವನು ಒಬ್ಬೊಬ್ಬನ ಅಡ್ಡಾಡೋದಿಲ್ಲ, ಬರೇ ಗೆಳೆಯರ್ ಬೇಕು ಅವ್ನು ಪುಣ್ಯಾತ್ಮಗ. ಹಿಂಗಾಗಿ ನಮ್ಮ ಬೈಯಾರ ಮನೆ ಚಂದ ಕುಂತೈತಲ್ರಿ ಚಾಚಾ, ಭಾಳ ಚಂದ. ಇನ್ನೊಂದು ಏನ್ರಿ?
ನಿನ್ನ ಮನೆ ಹಾಕ್ತೀವಿ ನೋಡಿ.
ಹಾಂ, ಇಲ್ರಿ, ನಮ್ಮ ಬೈಯಾರು ಆಗಲಿ ಇವರು ನಮ್ಮ ಬಾಬಿಯಾರಾಗಲಿ.
ಏ, ಹಾಕ್ತೀವಿ.
ಹಾ, ಇಲ್ರಿ, ಅದು ಇಕ್ಕಟ್ಟಾಗುತ್ತೆ.
ಅಲ್ಲ, ಅವ್ರು ಮುದುಕಿ.
ಹ್ಞೂ ಹ್ಞೂ ಹ್ಞೂ
ಏ ಮುದುಕ, ಅವ್ರು ಹತ್ತು ಮಾಡಿ.
ಹ್ಞೂ ರೀ ಕಾಕಾರ, ಹೋಗುಣ್ರ ಬಸ್ ಸ್ಟ್ಯಾಂಡ್ಗೆ ಬರ್ರಿ, ಸ್ವಲ್ಪ ಬಿಡುನಂತ.
ಹೋಗು, ಹೋಗೋಣ ಬರ್ರಿ.
ಹ್ಞೂ, ಬರ್ರಿ. ಚಲೋ ಜಾಕಂಗೆ ಬಾ.
ನನ್ನ ಫೋಟೋ ತೆಗೆದ್ರೆ ಹೇಳಿ ಸಾಹೇಬ.
ಹಾಂ, ಚಲೋ. ನನ್ನ ಮಗ ಬಿಡ್ತೀನಿ, ಫೋಟೋ ತೋರಿಸ್ತೀನಿ ನೋಡು ಕಾಕರಂತೇಳಿ.
ಯವ್ವ, ನನ್ನ ಫೋಟೋ ತೆಗೆದ್ರೆ ನನ್ನ ಮಗನ್ ತೆಗಿ, ನನ್ನ ಮೊಮ್ಮಗನ್ ತೆಗಿಬೇಕು.
ಹಾಂ, ಬರೋ ಬರೋ ಬರೋ.
ಅವ್ರು ತೆಗಿ.
ಎಷ್ಟನೇ ತಪ್ಪಿ? ಹೌದಾ? ನಾನು ನನ್ನ ಕ್ಲಾಸ್ನ ಐದನೇ ತನ. ಹಾಂ ಹ್ಞೂ
ಐದನೇ ಸಾಲಿ ಕಲಿಸ್ತಾರ ಅವ್ರು ಟೀಚರ್.
ತೆಗಿ, ಅವನ ತೆಗಿಬೇಕು.
ಮಸ್ತಾಗಿದೆ. ಹ್ಞೂ, ನಮ್ಮ ಭಾಬಿ. ಏನ್ರಿ? ಏನಿಲ್ಲ, ನಾನು ನಮ್ಮ ಅಣ್ಣಾಗ ಮೊನ್ನೆ ಹೇಳೀನಿ, ನೀವು ಎಷ್ಟು ಮನಸ್ಸು ಸ್ವಚ್ಛ ಐತಿಯಲ್ಲಪ್ಪ, ನಿಮ್ಮ ಮನಿನೂ ಹಂಗೆ ತುಂಬೈತಿಪ್ಪ ಭಯ್ಯ ಅಂತೇಳಿ ನಾನು.
ಭಯಪ್ಪ.
ಹ್ಞೂ,
ಅಣ್ಣ ಕಚ್ಚರ ಸರಿ छोड़.
ಬೇ ಮುದುಕಿ.
ಏನು ಬ್ಯಾಡ್ರಿ ಅಪ್ಪ.
ಬೇ.
ಅವ್ರು ಬಸಪ್ಪ ಅನ್ನಕತ್ತಾರ ಅವ್ರು. ಬಸ ಅವ್ರ ಮಗ ಹೊಲಕ್ಕೆ ಹೋಗ್ರಿ ಆಗೇಲೆ.
ಶಿವಾನಂದ್ರ ಯಾರು?
ಆ ಶಿವಣ್ಣ ಹೊಲಕ್ಕೆ ಹೋಗ್ಯಾನ್ರಿ.
ಹ್ಞೂ ಹ್ಞೂ, ಅವ್ರ ಅಪ್ಪರೇನ್ರಿ ಅವರು?
ಹಾಂ, ಅವ್ರ ಅಪ್ಪ ರೀ ಅವ್ರು.
ಹೌದೇನ್ರಿ? ಓ, ನಮಸ್ತೆ ರೀ. ಹಾಂ, ಇಲ್ಲ ಅವ್ರು ಇಲ್ಲ ರೀ ವಾರದಾಗ.
ಹಾಂ.
ಹಾಂ, ಅವ್ರು ಏನಂದಾರ ಅಂಗಡಿಯಾರ್ರಿ, ಅವೇನ ಕಾಯಿ ಜಾಸ್ತಿ ಆಕ್ಕವಂತ ನೋಡ್ರಿ ಅಂತ ಎಣ್ಣೆ ಐತೆ ಅಂತ ಅವ್ರ ಅಂತೇಕ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಒಂದು 15 ದಿವಸ ಆದ್ಕೊಳ್ಳೇನು ಬಾ ತಂಗಿ, ಅದನ್ನೊಂದು ಕೊಡ್ತೀನಿ ಅಂತಾರ, ಅದನ್ನೊಂದು ಹೊಡ್ರಿ ಅಂತ.
ಹ್ಞೂ. ಹ್ಞೂ.
ಹಾಂ,
ಹ್ಞೂ, ಎಣ್ಣೆ ಮನೆ ಕೊಟ್ಟಿರೇನ್ರಿ?
ಈಗ ಎರಡು ಎಣ್ಣೆ ಕೊಟ್ಟಿ ನೋಡು.
ಮನೆ ಯಾರಿದ್ದಾರೆ?
ಅದ ಚಿಗೋರಿ.
ಇದ್ದಾರ.
ಹ್ಞೂ, ಚಿಗೋರಿ.
ಚಲೋ ಆತ್ರಿ. ನಾನು ನೋಡಿಲ್ಲ ರೀ ಎಣ್ಣೆ.
ಸೊಪ್ಪಿನ ಕಾಕಾರ ಒಂದು ಸ್ವಲ್ಪ ಫೋನ್ ನಂಬರ್ ಇದ್ರೆ ಮನ್ಯಾಗ ಬಿಟ್ಟು ಹೋಗ್ಯಾರಂತವ್ರು.
ಮನೆ ಬಿಟ್ಟು ಹೋಗಿ ಬರ್ತಾವಲ್ರಿ.
ಈಗ ಬರ್ತಾರಣ್ಣ?
ಚಂದ ಇಕ್ಕಟ್ಟು ಬರ್ತಾರೆ. ಕುರಿ ಹೋಗ್ಯಾನ್ರಿ, ಕುರಿ ಅದಾವ್ರಿ ಅವ್ರು.
ಕುರಿ ಅದಾವೇನ್ರಿ?
ಮನೆ ತೊಗೊಂಡಾರ ಹೋಗ್ಯಾರ.
ಹ್ಞೂ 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 ಹ್ಞೂ.
ಈಗ ಊರಿಗೆ ಈಗ ಬಂದ್ರಿ, ಬಾತತ್ರ ಬಂದ.
ಇಲ್ರಿ, ನಾನು ಮತ್ತೆ ಅಲ್ಲಿ ಇವ್ರ ಮನ್ಯಾಗ ಕುಂತಿದ್ದೀನಿ ರೀ ನಾ.
ಹ್ಞೂ.
ಇವರು ಒಬ್ರು ಹಿರಿಯರ ಮನ್ಯಾಗ ಕುಂತಿದ್ದೆ.
ಬಂದಾರ ಅಂತ ಹೇಳಿದ್ರಿ, ನಾ ಹೋಗಿ ಅಂತ ಮಾಡಿ ಬಲ್ ಕೊಟ್ಟಿದ್ರಿ.
ಇಲ್ಲ, ಮತ್ತು ಅದು ಜಗದ್ದು ಇತ್ಯರ್ಥ ಮಾಡ್ಬೇಕಲ್ಲ.
ಜಗದ ದನಕ್ರಿ ನಾಲ್ಕು ತಗಡೆ ಹಾಕಿದ್ರ ಅಂದ್ರೆ.
ಇಲ್ಲ ಇಲ್ರಿ, ಅವರು ನಮ್ಮ ಮಕ್ಕು ನಮ್ಮ ಭಾಷಾ ಚಾಚಾರ ತಮ್ಮಾರ.
ಹ್ಞೂ ರೀ. ಹೌದಲ್ರಿ.
ಅದು ಇದು ಹಾಕ್ಯಾರಂತ ಹುಯ್ಯಿ ಅಂತೇಳಿ ಅಲ್ಲಿ ಕಟ್ಟಿಗಿ ಕುಳ್ಳು ಅದ ತಕ್ಕೋ ಅಂತ ಹೇಳ್ಬೇಕಂದ್ರೆ ಈಗ ಆ ಹುಡುಗಿ ಹಚ್ಕೊಲ್ದದು, ನಮ್ಮ ಅಪ್ಪರಿಲ್ಲ ನಂಬರಿಲ್ಲ ಅನ್ನಕುಂತಾಳಕಿ.
ಹ್ಞೂ ರೀ. ಹಾಂ, ಅದಾವ್ರಿ ಮುಡಿಯವಳ. ಹ್ಞೂ.
ಹ್ಞೂ ರೀ, ಅದಕ್ಕೆ ಮತ್ತೀಗ ನಾ ಹೇಳೇ ಹೋಗ್ಬೇಕಲ್ಲ ಯಾರಿಗಾರ ಒಬ್ರಿಗೆ ಅದನ್ನ.
ಹ್ಞೂ ರೀ.
ಮತ್ತು ಮೊನ್ನೆ ಮಾತುಕತೆ ಒಳಗೆ ರೀ ಅವು ಏನೇನು ಜಾಗ ಅದ ನೋಡು, ಅವ್ರು ಕುಲ್ಲಾ ಮಾಡಿ ಕೊಡು ಅಂತ ಹೇಳ್ಯಾರ ಊರಾನ್ ಹಿರಿಯರ ಅವ್ರಿಗೆ.
ಹ್ಞೂ. ಹ್ಞೂ ರೀ.
ಹೇಳ್ಯಾರ.
ಬಂದ್ರೆ ಹೊರಗಡೆ ಹೋಗಿ ಬರ್ತೀವಿ, ಹೊರಗಡೆ ಹೋಗಿ ಬರ್ತೀವಿ ಹೊಳ್ಳಿ.
ಇವ್ರೇನ್ರಿ?
ಏ ಅಲ್ರಿ, ಅವ್ರ ಅಣ್ಣ ಹೊಲಕ್ಕೆ ಸೇಮ್ ಹಂಗಾದ ರೀ.
ಸೇಮ್ ಅವ್ರಂಗದೆ ಹಾಂ ಅಂತೀನಿ ನಾನು.
ಅವ್ರ ತಮ್ಮ ರೀ ಅವ್ರು.
ತಮ್ಮಾರೇನ್ರಿ?
ಹ್ಞೂ. ನೀವು ಬಸಪ್ಪ ಅಂದ್ರಲ್ರಿ, ಅವ್ರ ಬಸಪ್ಪ ಅವ್ರ ಮಗ ರೀ.
ಹ್ಞೂ, ಇವ್ರ ಕಡೆಯಿಂದ ಹೇಳಿಸ್ಲೇನ ಅವ್ರಿಗೆ, ನಮ್ಮ ಅಕ್ಕು ಚಾಚಾರಿಗೆ ಇವ್ರ ಕಡೆಯಿಂದ?
ಬ್ಯಾಡ್ರಿ. ಅವ್ರ ಅಣ್ಣ ಬರ್ಲೇಳ್ರಿ ಅದ.
ಅದ ಅವರ ಬರೋಬ್ಬರಿ ಆಕತಿ.
ಅವ್ರ ಅಣ್ಣ ಬಂದ್ರೆ ಹೊಂದುದ್ರಿ ಅದ.
ಅದ ಅದ
ಹಿರಿಯತ್ನ ಮಾಡ್ತಾನೆ ರೀ ಅವ.
ಹಿರೇತನ ಮಾಡ್ತಾರ.
ಶಾನೆ ಅದಾನ ರೀ.
ಹ್ಞೂ, ಇಲ್ಲಿಕಂದ್ರ ಯಾವ ದೇವ್ರಿ ಇದು?
ಹನುಮಂತ ದೇವ್ರಿ.
ಹನುಮಾನ್ ದೇವ್ರು. ಇದು ಈಚೆ ಕಡೆದು
ಈಶ್ವರ ರೀ.
ಈಶ್ವರ ದೇವ್ರು.
ಹ್ಞೂ.
ಓ ಹುಡುಗರು ಅದಾವ.
ಅದ ಬಂದಾರ ಅಂತಂದ್ರೆ ಹೋಗಿರಿ ಬಡ ಊರಿಗೆ ಅಂತ ಅತ್ತ ಸುಮ್ಮ ಅದಿರು.
ಹ್ಞೂ ಹ್ಞೂ, ಆಯ್ತು ತಡ್ರಿ, ಹೋಗಿ ಬರ್ತೀನಿ ತಡ್ರಿ ದೇವ್ರಿಗೆ, ಎರಡು ದೇವ್ರ ಗುಡಿಯಾಗ ಹೋಗಿ ಬರ್ತೀನಿ ತಡ್ರಿ.
ಹೊಳ್ಳಿ ಪಾಪ ಅಲ್ಲಿ ತಗಡೆ ಹಾಕಿದ್ರೆ ನೀವು ಬಂದಾಗ ಕುಂದ್ರಕ ನಿಂದ್ರಕ ಇದಾಗತ್ತೆ.
ಈಗ ಅವರು ಒಬ್ರು ಸರ್ ಫೋನ್ ಹಚ್ಚಿ ಅವ್ರಿಗೆ ಎಲ್ಲ ಕೇಳಿದ್ರಿ.
ತಗಡೆ ಹಾಕ್ರಿ ನಾಲ್ಕು. ಹ್ಞೂ ರೀ. ಹ್ಞೂ ರೀ.
ಇವ್ರು ನಮ್ಮ ಭಾಷಾ ಚಾಚಾರ ಅದಾರಲ್ರಿ, ನಮ್ಮ ಜಾಗದಾಗ ಒಳಗೆ ಹಾಕ್ಕೊಂಡಾರ, ಅದು ಬಂದೈತಿ ಮಾಹಿತಿ.
ಹ್ಞೂ ರೀ. ಹ್ಞೂ. ಆಯ್ತು ಮಾಡಿರಿ.
ಹ್ಞೂ, ಎದಕ್ಕೆ ಮಾಡಬೇಕು?
ಹ್ಞೂ.
ಹ್ಞೂ, ಎಷ್ಟಂತ ಏನಪ್ಪ, ಹೋಗಿ ಬರ್ರಿ ನೀವು.
ಹೌದೌದು.
ಹಾಂ ರೀ, ಹಂಗಾರೆ ಅದು 1ನೇ ತಾರೀಕಿನ ಮೇಲೆ ಕೊಡ್ಲ್ಯಾ ರೊಕ್ಕ?
ಆಯ್ತು, ಹೋಗಿ ಬರ್ತೇನೆ. ಇರ್ತೀರಲ್ಲ? ಹ್ಞೂ, ಕೊಡ್ರಿ ಅಂತ ಹೇಳ್ರಿ.
ನಾಳೆ ಎಣ್ಣೆ ಹೊಡೆದು ಬರ್ತೀರಾ?
ನಾಳೆ ಹೊಡ್ತಾರೆ.
ಏನು ನಾಳೆ ಬರಲ್ಲ ಮತ್ತೆ ರಜಾ ಇಟ್ಟು
ಬೇಡ ರೀ, ಮತ್ತೆ ಎಣ್ಣೆ ಹೊಡ್ತೀವಿ, ಎಣ್ಣೆ ಕೊಡ್ಸಿಲ್ಲ.
ಹೊಡಿತೀರಾ?
ನೀರು ಹೋದವ್ರು ನೀರು ಹೋಗಿ ತರ್ಬೇಕ್ರಿ ಇನ್ನ.
ಕೊಡ್ಸೀನಿ. ಹ್ಞೂ, ಅದು ಏನೈತೆ ನೋಡ್ರಿ, ಫೀ ಬರ್ದಿಟ್ಕೋರಿ, ಕೊಡ್ತೀನಿ ಬಂದು.
ಹ್ಞೂ.
ಹಾಂ ರೀ, ಹ್ಞೂ ಹ್ಞೂ ರೀ, ಹ್ಞೂ ರೀ,
ಅದ ನೀರು ತರ್ಬೇಕ್ರಿ ಅವಕ್ಕ. ಮಾಡ್ತಾವ್ರಿ. ಏನಂತ ಹೇಳಿ ಆತ್ರಿ ಅದ.
ಹ್ಞೂ ಹ್ಞೂ ರೀ, ಹ್ಞೂ ರೀ.
ನಾಳೆ ಇದು ಮಾಡ್ತಾರೆ.
ನಮಸ್ತೆ ರೀ. ಇಲ್ಲೇನ್ರಿ ಕಾಕಾರ?
ಸೋಣ ಆ ಹೊಲಕ್ಕೆ ಹೋಗಿ ಸರಿ ಆತಂತಲ್ಲ.
ಹ್ಞೂ ರೀ, ಸರಿ ಆಗೈತ್ರಿ.
ಹ್ಞೂ, ಏನಂತ?
ಅವ್ರೇನಂದಾರ್ರಿ ಈಗ ನಮ್ಮ ಕಾಕಾರ ಇಲ್ಲೇ ಸಂಧ್ಯಾಗ ಅದೆಲ್ಲ ಸ್ವಚ್ಛ ಮಾಡಂದಿದ್ರ ರೀ ಅವ್ರು. ನಾ ಏನು ಮಾಡಿದ್ದೀನಿ ರೀ, ಪಾ ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕಂತ ಹೇಳಿಲ್ಲ ನಾನು. ಯಾಕವ ಟೀ ಬಿಟ್ಬಿಡು, ನೀ ಟೀ ಬಿಡ, ನೀನು ಟೀ ಬಿಡು, ಟೀ ಬಿಟ್ಬಿಡು, ಮಾತಾಡ್ಬೇಡ ಸರಿ. ಹಂಗಾದ್ರೆ ಇನ್ನೊಮ್ಮೆ ಕರ್ಕೊಂಡು ಬರೋದು ಬೇಡ ಹೊಲಕ್ಕೆ, ನೋಟ್ಬುಕ್ ಪೆನ್ ಕೊಡ್ಸೋದು ಬೇಡ ಇವ್ನು. ಹಿಂಗೆ ಮಾಡಿದ್ರೆ ಆಗೋದಿಲ್ಲ ನೋಡು. ಚಂದಂಗೆ ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು. ಮನ್ಯಾಗಾರ ಹೇಳಿ ಬಂದೀನಿ ರೀ, ಬುದ್ಧಿ ಮತ್ತೆ ಅವ್ರ ಅಕ್ಕ ಬಿಡಿತಾನೆ ರೀ. ಅದಕ್ಕೆ ಟೀ ಬಿಡಾಕೊಂತೀವಿ ನಾವು ಈಗ, ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡ್ಲಿಕ್ಕೆ ಟೀ ಬಿಟ್ಬಿಡ್ತೀವಿ.
ಬರಾತೀರನ್ರಿ ಮನೆಗೆ? ಇನ್ನ ಲೇಟ್ ಅನ್ರಿ? ಊಟ ರೀ?
ಒಂದು ಸ್ವಲ್ಪ.
ಅವ್ರ ಇವ್ರು ಬಂದಾರ್ರಿ.
ಬಾಗಲಕೋಟೆ ಅಕ್ಕ.
ಬಾಲ್ಕೋಟ್ಯಾರ್ರಿ. ಹಾಂ ರೀ.
ನಿಮ್ಗೆ ಸ್ವಲ್ಪ ಬೆಟ್ಟ ಹಾಕಾರಂತೀರಿ.
ಅವ್ರು ಮುಸ್ಲ್ರ ಅಕ್ಕಾರ್ರಿ.
ಹ್ಞೂ, ತಂಬರಿಲ್ಲ, ನಾ ಮಾತಾಡ್ತೀನಿ ಸರ್.
ಕೊಡ್ತೇನೆ ನೋಡ್ರಿ, ಏನೋ ಮಾತಾಡ್ತಾರೆ.
ನಮಸ್ತೆ ಸರ. ಮುಂಜಾನೆ ಸುಟ್ಟು ಫೋನ್ ಹಚ್ಚಾಕತ್ತೀನಿ ರೀ ಸರ, ನೀವು ಬಿಜಿ ಇದ್ರೆ ಏನೋ ಎತ್ತಲಿಲ್ಲ ರೀ. ಹೊಲಕ್ಕೂ ಹೋಗಿ ಮತ್ತು ಎಲ್ಲ ನೋಡ್ಕೊಂಬಂದೀನಿ ರೀ. ಕುಂತ್ಯಾ ಒಂದು ಮತ್ತು ಊಟಕ್ಕೆ ಬರ್ತಾರಂತ ನೋಡಿದೀನಿ ರೀ, ಅಕ್ಕಾರ ಬರಲಿಲ್ಲ. ಎಲ್ಲ ನಿಮ್ಮ ಆಶೀರ್ವಾದದಿಂದ ಎಲ್ಲ ಹೊಲ್ದಾಗ ಎಲ್ಲ ಚಲೋ ಬೆಳೆದೈತಿ ರೀ ಸರ. ಹ್ಞೂ, ಎಲ್ಲ ಚಲೋ ನೋಡೈತ್ರಿ. ಮತ್ತು ನಾನು ಹೋಗಿ ಅಲ್ಲೇ ಹೊಲದಾಗ ಎರಡು ಸಲ ಸಿದ್ಧ ಮಾಡಿದ್ದೀನಿ ರೀ, ದೇವ್ರಿಗೆ ನಮಸ್ಕಾರ ಮಾಡಿದೆ. ಇದು ರೀ ಸರ, ಈಗ ಅದು ನಮ್ಮ ಅಕ್ಕು ಬಾಯಾರ ಬಾಜು ಜಾಗ ಐತಲ್ರಿ, ಅದು ಈಗ ತೆಗ್ಗಿಗೆ ಮಣ್ಣು ಹಾಕೋದೇನೋ ಭಾಳ ಲಕ್ಷ ಗಂಟ್ಲೆ ರೊಕ್ಕ ಹೋಕೈತಂತ್ರಿ ಅದು. ಅದಕ್ಕೆ ಈಗ ನನ್ಗಡ ಅಷ್ಟು ಬಜೆಟ್ ಇಲ್ಲ. ಅದಕ್ಕೆ ಇಲ್ಲಿ ಒಟ್ಟು ಸಂಧ್ಯಾಗ ತಗಡು ಹಾಕಾಕ ಅಟ್ ಅವ್ರು ನಮ್ಮ ಭಾಷಾ ಕಾಕರಿಗೆ ನಮ್ಮ ಭಯ ಹೇಳ್ಯಾನ್ರಿ. ಒಟ್ಟು ನೀನು ಮುಳುಗುನ್ ಸರ್ ಕರ್ಕೊಂಬಂದು ನಿಂದ್ರಿಸಿದೆ ಅಂದ್ರವ ನಮಗೆ ಅದು ಎಲ್ಲ ಮಾತಾಡ್ತೀವಿ ನಾವು, ಗ್ವಾಡಿ ರೊಕ್ಕ ಕೊಡಿ ಅಂತಂದಾರಿ ನಮ್ಮ ಭಯ. ಅದಕ್ಕೆ ಒಟ್ಟು ಬರ್ತಿದ್ರಿ ನೀವು, ಒಟ್ಟು ಬರ್ತೀರೇನ್ರಿ ಈಗ? ಹೇಳಿ. ಹ್ಞೂ, ಕುಂದಿರ್ತೀನಿ ರೀ ಸರ್ ಇಲ್ಲೇ. ಹಾಂ ರೀ, ನೀರ್ಲ ತೊಗೊಂಬಂದಿನಿ, ಬರ್ರಿ ಸರ, ನಿಮ್ಮ ಸಲುವಾಗಿ ಬರ್ರಿ ಸರ್. ಹ್ಞೂ, ಬರ್ರಿ ಸರ್. ಹಾಂ, thanks ರೀ. ಆದರೂ ಸರ್ ಊಟನ ಮಾಡಂಗಿಲ್ಲ ಅನ್ಸುತ್ತೆ ರೀ. ಹಾಂ, ಹ್ಞೂ, ಹಿಂಗಂದ್ರೆ ಹೆಂಗೆ ರೀ? ಭಾಳ ವೀಕ್ ಆಗುದಿಲ್ಲ ರೀ.
ಮಾಡ್ತಾರ್ರಿ, ಹಂಗ ಊಟದ ಇದನ್ ಮಾಡುದಿಲ್ರಿ.
ಅಲ್ಲ, ಈಗ 4 ಆಗೈತಿ.
ಎಲ್ಲಿ ಹೋದಲ್ಲಿ ತಿಂತಾರ.
ಹ್ಞೂ.
ಉಪವಾಸ.
ಆದ್ರೂ ಮನಿ ಇಟ್ಟು ಆದಂಗೆ ಆಗುದಿಲ್ಲಲ್ಲ.
ಇಲ್ರಿ, ಮನ್ಯಾಗ ಯಾರ ಕರೆದ್ರ ಅವ್ರ ಹಂಗ ಇದನ್ ಮಾಡಾಕ್ ಹೋಗುದಿಲ್ರಿ, ಸೋಕ್ ಮಾಡಾಕ್ ಹೋಗುದಿಲ್ಲ.
ಹ್ಞೂ ರೀ, ಸೊಕ್ಕ ಮಾಡಕ್ಕೆ ಹೋಗುದಿಲ್ಲ ರೀ. ಈಗ ಬಾವ್ಯಾಗ ನೀರು ಅದಾವೇನಿಲ್ಲ ಇಲ್ಲಿ? ಬಾವಿ, ಹಳೆ ಬಾವಿ ನೋಡ್ರಿ ಇದು, ಹಳೆ ಕಾಲದ ಬಾವಿ. ಓಹೋ ವಾ. ಹ್ಞೂ ಹ್ಞೂ, ನೀರಿಲ್ಲ ಒಂದಿಸು. ಅಯ್ಯೋ ಅಯ್ಯೋ, ನೀನು ನೋಡ್ಬೇಡ ನೋಡ್ಬೇಡ ನೀನು.
ತುಗ್ಗೈತಂಟಿ.
ತುಗ್ಗೈತಿ, ಬರ್ರಿ, ಬಾ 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 ಬಾ.
ತುಗ್ಗು ಭಾಳ ಐತಿ.
ಹ್ಞೂ, ಎಷ್ಟು ವರ್ಷದಪ್ಪಿ ಬಾವಿ? ಎಷ್ಟು ನೂರು? 100 ವರ್ಷದ್ದು. ನೀವು ಇದ್ದಾಗಿನ ಬಿಟ್ಟು ಇಲ್ಲೇ ಐತಿ, ನೀರಿಲ್ಲ. ಬಾ. ಅದಾ ಕೆಂಪು ಬಸಳಿ, ಕೆಂಪು ಬಸಳಿಯಾ?
ಅದಲ್ರಿ, ನೀರ್ ತಗೊಂಬಂದಿದ್ರಿ ಅಲ್ರಿ ಈಗ.
ಹಾಂ.
ಅದು ಅರ್ಧಾಗಿದ್ದು ಕೊಡ್ರಿ ಅಂತ.
ಅದ್ರದ್ದು ಅಗಿಯಾ? ಎಲ್ಲಿ ಹಚ್ತೀರಿ?
ನಮ್ಮ ಮನೆ ತೆಗೆದಿದ್ದಲ್ಲ.
ಅಯ್ಯೋ, ದೊಡ್ಡ ಮರ ಆಕೈತಿ ಅದು.
ನಮ್ಮ ಹಿತ್ತಲ್ದಾಗ.
ಹ್ಞೂ, ತೊಗೊಂಬರ್ತೀನಿ ಹೇಳಿ ಗಿಡ ಇನ್ನೊಮ್ಮೆ ಇನ್ನೊಮ್ಮೆ ತೊಗೊಂಬರ್ತೀನಿ ಅಂತ.
ಯಾವಾಗಾರ ಬರ್ತಾರೆ.
ಹ್ಞೂ.
ಮುಂದ ತುಂಬ ಎತ್ತ ನಂಗೆ.
नहीं, तुम्ही चले सो तो अच्छा। हाँ, चलने का ते जो खाला बोलती वैसा बैठे सो बैठे जास्त होता वो। हाँ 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 हाँ, ಹೋಗಿ ಬಂದೀವಿ ನೋಡ್ರಿ. ಹ್ಞೂ ರೀ. ಎಲ್ಲ ಮತ್ತೆ ನಾನು ಸಜ್ದಾ ಮಾಡಿದ್ದೀನಿ ರೀ, ನಮಸ್ಕಾರ ಮಾಡಿದ್ದೀನಿ ಅಲ್ಲೇ ಹೊಲ್ದಾಗನ. ನಮಾಜ್ ಅಂತೂ ಮಾಡೋಕ್ಕಾಗಲಿಲ್ಲ. ಎರಡು ಸಲ ಸಜ್ದಾ ಮಾಡಿ, ದೇವ್ರ ಹಿಂಗೆ ನಡೆಸ್ಕೊಡಪ್ಪ, ಇನ್ನೊಮ್ಮೆ ನಮ್ಮ ಹೊಲ ಕಾಗಿ ಕಾಯಾಗ ಗುಬ್ಬಿ ಕಾಯಾಗ ಕೊಡಬೇಡಪ್ಪ ದೇವ್ರ ಅಂತ ಬೇಡ್ಕೊಂಡ್ರಿ.
ನಿಮ್ಮ ಮನೆಯವ್ರು?
ನಮ್ಮ ಮನೆಯವ್ರು ಸಾಹೇಬ್ರ ಅದಾರ ರೀ, ಹುಬ್ಬಳ್ಳಿಯಾಗ ಇರ್ತಾರೆ ರೀ ಅವರು.
ಅಲ್ಲಿರ್ತಾರಲ್ಲ ಜೀವಂತವಲ್ಲ ಅವ್ರು ಅಂತಲ್ಲ, ಅವ್ರ ಕಾಕ ಆಗ್ಬೇಕಲ್ಲ.
ಕಾಕಾರಿ, ನಮ್ಮ ಚಾಚಾರಿ. ಹ್ಞೂ, ನಮ್ಮ ಚಿಗವಾರ ಅಡ್ಡಾಡಿ ಬಾ ಅಂತ ಕಳ್ಸ್ಯಾರಂತ್ರಿ. ಹ್ಞೂ ಹ್ಞೂ ರೀ, ಹೋಗಿ ಬಂದು ನೋಡ್ರಿ. ಮೊನ್ನೆನೂ ಎರಡು ರಕಾತ್ ನಮಾಜ್ ಮಾಡಿದ್ದೀನಿ ರೀ ಹೊಲ್ದಾಗ ಹೋಗಿ. ಹ್ಞೂ, ಅದು ತಪ್ಪು ನಮ್ಮದು ಐತ್ರಿ, ಬಿಟ್ಟು ಕುಂತು ಬಿಟ್ಟು ನಾವು. ಬಿಟ್ಟು ಕುಂತೀವಿ ನಾವು.
ಆಯ್ತು, ಮುದುಕಿ ಇಲ್ಲ.
ಯಾವ ಮುದುಕಿ?
ದಂಡಲಮ್ಮ ಐತಿ.
ಯಾರ್ರಿ?
ಅಮ್ಮ ಆಕಿ.
ಹರ್ಯವ್ವ?
ಅಲ್ಲ.
ಹರ್ಯವ್ವನ್ರಿ?
ಕರಿಯಮ್ಮ ಇದು ಕರ್ರಗ್ ಇದ್ಲಲ್ಲ.
ಹರ್ಯವ್ವ ಆಕಿ ನಮ್ಮ ತಾಯಿ, ನಮ್ಮ ಅಪ್ಪರ ಮಲ್ತಾಯಿ ರೀ ಆಕಿ ರೀ.
ಆಕೇನ?
ಹ್ಞೂ. ಅಲ್ಲಿ 20 ಎಕರೆ ಹೊಲ ಐತೆ ನಮ್ದು. ಅದನ್ನ ಕಸ್ಕೊಂಡು ಇದನ್ನ ಕಾಗಿಗತಿ ಒಂದು ಇಟ್ಟು ಇಟ್ಟು ಕೊಟ್ಟು ಇದನ್ನು ಇವ್ರು ಸಮಸ್ಯೆ ಮಾಡಿದ್ರಿ 8 ವರ್ಷ.
ಹೌದವ್ವ.
ಹಾಂ, ಅಲ್ಲಿ 20 ಎಕರೆ ಹೊಲ ಐತಿ, ಅದನ್ನು ನುಂಗಾಕ್ ನಿಂತಾರ ಈಗ ಅವರು.
ಯಾವ್ದು ಯಾರು?
ಅದೇ ರೀ, ಬೆಳವಣಿಗೆ ಆಗ್ರಿ.
ಹಾ, ಬೋಳಿಂಕಿ ಅಮ್ಮ.
ಹ್ಞೂ.
ಬೋಳಿಂಕಿ ಅಮ್ಮ.
ನಮ್ಮ ಅಪ್ಪಾರ ಮಲ್ತಾಯಿ ರೀ ಆಕಿ.
ಹಾ, ಹೌದನ?
ಹ್ಞೂ.
ನಿಮ್ಮ ಅಪ್ಪ ಅದಾನ?
ಹ್ಞೂ, ನಮ್ಮ ಅಪ್ಪಾರ ತೀರ್ಕೊಂಡ್ರಿ. ಇನ್ನ ನಾವು ಇಟ್ಟಿದ್ದಾಗನ ಓಡ್ಸ್ಯಾರ ನಮ್ಮನ್ನ ಅಲ್ಲಿಂದ.
ಮಮ್ಮಿ?
ನಮ್ಮವ್ರ ಅದಾರ್ರಿ.
ಅದಾರ.
ಹ್ಞೂ.
ಇದು ಅಲ್ಲಿ ಬೋಳಿಂಕ್ಯಾಗನು ಇತ್ತಲ್ಲ ಆಕಿ ಹೊಲ.
ಅಕ್ಕಿದಲ್ರಿ, ನಮ್ಮ ಅಪ್ಪಾರದ್ರಿ. ನಮ್ಮ ಅಪ್ಪಾರ ಮಲ್ತಾಯಿ ಆಕಿ. ನಮ್ಮ ಅಪ್ಪಾರು ನಮ್ಮ ದಾದಾರು ಹೊಟ್ಟಿಲೆ ಒಬ್ಬನ ಮಗ. 20 ಎಕರೆದೊಳಗೆ ಎಷ್ಟು ಬರ್ಬೇಕು ನಮ್ಗೆ ಹೊಲ?
ಗುಬ್ಬಿ ಐತ್ ನೋಡ್ರಿ.
ಎಷ್ಟು ನೀವು ಹೇಳ್ರಿ ಹಂಗ, ಎಷ್ಟು ಬರ್ಬೇಕು?
20 ಎಕರೆದಾಗ.
ಎಷ್ಟು ಬರ್ಬೇಕು ನಮ್ಗೆ ಹೊಲ? ನಮ್ಮ ಅಪ್ಪಾರ ಒಬ್ರ.
10 ಎಕರೆ.
ಅಷ್ಟ್ರ ಬರ್ಬೇಕಿಲ್ಲ? ಇದ ಇಷ್ಟು ನೋಡಿ ನಮ್ದು.
ಆಂಟಿ.
ನಾವ್ ಇನ್ನ ಇಟ್ಟಿಟ್ಟಿದ್ದಾಗನ ಎಲ್ಲ ತಾವ ಬಳ್ಕೊಂಡು ಎಲ್ಲ ಆಸ್ತಿಗೆ ಇದು ಮಾಡಿ, ತಿಳಿದಂಗೆ ಬಲ್ಲಂಗೆ ಇದು ಮಾಡಿ.
ಆಂಟಿ, ಗುಬ್ಬಿ.
ಇರ್ಲ ಇರ್ಲಿ ಗುಬ್ಬಿ. ಅವು ಈಗ ಬೇಡ, ಅವು ಮಾತಾಡೋದು ಬೇಡ ಅವಕ್ಕೆ. ಅಲ್ಲೇ ಮನೆ ಕರೀನಂತ. ಹಾಂ, ಏನ್ರಿ ಭಾಳ ದೊಡ್ಡದೈತೆ ಹೇಳ್ರಿ ಚಿಗವಾರದ ಕತಿ. ಅದು ಈಗ ಕೋರ್ಟಿಗೆ ಹೊಂಟೀನ್ರಿ ನಾ. ಎಲ್ಲ ಕಾಗದ್ದಾಗ್ರಿ ನಮ್ಮ ಅಪ್ಪರ ಹೆಸರು ಅಷ್ಟೇ ಐತ್ರಿ.
ಆಕಿ ಮಗ ಒಬ್ಬ ಸತ್ತಂಗ ಅಂದಲ್ಲ.
ಇಬ್ರು ಸತ್ರಿ.
ಇಬ್ರು ಹೋದ್ರನ?
ಇಬ್ರು ಹೋದ್ರು.
ಹಾ, ಅವ್ರು ಸತ್ತಾರ ಅದಾರ.
ಹ್ಞೂ.
ಆಕೆ?
ಆಕಿನೂ ಅದಾಳ್ರಿ.
ಅದಾಳ ಇನ್ನು?
ಇನ್ನವರೆಗೆ ಆದ್ರೂ ಹೊಲ ತಗೋರಿ ಬಾಯ್ ಬರ್ವಲ್ದವ್ರಿಗೆ.
ನೋಡು.
ಹ್ಞೂ, ಇವ್ರು ನೋಡಿದ್ರೆ ಈ ಕೊಡೋದ 1.5 ಎಕರೆ ಕೊಟ್ಟು ಇದನ್ನ ಇವ್ರು 8 ವರ್ಷ ಇವ್ರು ತಿನ್ನಾಕತ್ತಿದ್ರು. ನಮ್ಮ ಅಪ್ಪಾರ ಅದನ್ನ ಮರಿಗಿ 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 ಮಾನಸಿಕ ಮಾಡ್ಕೊಂಡು ಚುಟ್ಟ ಸೇಸಿ ಕ್ಯಾನ್ಸರ್ ಆತವ್ರಿಗೆ.
ಹೌದವ್ವ.
ಹಾಂ, ಎಲ್ಲ ಆತ್ರಿ. ಅದಕ್ಕೆ ಈಗ ನಾನು ಎಲ್ಲಿ ಭೂಮಿ ಮೇಲೆ ಕಾಲು ಇಡ್ತೀನಿ ಅಲ್ಲಿ ನಮಸ್ಕಾರ ಮಾಡಾಕುಂತೀನಿ ನಾನು. ಯಪ್ಪ, ಕೈ ಬಿಟ್ಟು ಹೋಗುವಂಗೆ ಮಾಡಬೇಡಪ್ಪ ನಮ್ಗೆ ಈ ಭೂಮಿ ಋಣ ಅಂತೇಳಿ. ನಮ್ಗೆ ಹೊಟ್ಟೆ ಮೇಲೆ ಹಚ್ಚಂಗೆ ಆಗ್ಬಿಟ್ಟೈತ್ರಿ. ಯಾರು ಕಸ್ಕೊಂತಾರ ನಮ್ಮ ಹೊಲ ಅಂತೇಳಿ. ಅಲ್ಲ, ಹಂಗೆ ಭಯ ಆಗ್ಬಿಟ್ಟೈತೆ ನಮ್ಗೆ. ಯಾಕಂದ್ರೆ ಮೊನ್ನೆ ಅವ ನಮ್ಮ ಭಾಷೆ ಕಾಕನ ಮಗ ರೀ, ಬೋಸಡಿ ಮಗನ ಕರ್ಕೊಂಬಾ, ನೀ ಯಾರು, ನಿನ್ಗೆ ಹಲ್ಲಾನ ಕಡ್ಡಿ ಕೊಡೋದಿಲ್ಲ, ಮೂರು ಮಂದಿ ರೀ, ಒಬ್ಬ ಬಲಗಲಿಂದ ಬರ್ತಾನ, ಒಬ್ಬ ಎಡಗಲಿಂದ ಬರ್ತಾನ ನನಗೆ. ಅದನ್ನೆಲ್ಲ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ದೆ. ಕಂಪ್ಲೇಂಟ್ ಮಾಡಿ ಬಂದನ ಇಲ್ಲಿ ಹಿರಿಯರ ಕಡೆ ಬಂದಿದ್ದೆ ಕೇಸ್ ಮಾಡಿ. ಅವ್ರು ಪೊಲೀಸರು ಏನಂದ್ರೆ ಊರಾನ್ ಹಿರಿಯರ ಬಗೆಹರಿಸ್ಲಿಕ್ಕಂದ್ರೆ ಇಲ್ಲಿ ಬಾರಮ್ಮ ಒದ್ದೊಳಗೆ ಹಾಕ್ತೀವಿ ಅಂದಿದ್ರು ಅವರು. ಮತ್ತು ಊರಾನ ಹಿರಿಯರು ಬಗೆಹರಿಸಿದ್ರು, ಸುದ್ದಾತದ ಏನ್ರಿ.
ಯಾಕಂದ್ರೆ ನಿಮ್ಮ ಹೊಲ ನಿಮಗೆ ಬಿಡಕ್ಕೆ ಏನು ಗಂಟು ಹೋಗೈತೆ?
ಅಲ್ಲಿ ನೀವಂತೀರಿ, ಅವ್ರಿಗೆ ತಿಳಿಬೇಕಿಲ್ಲ. ಆತ್ರಿ, ಹೋಗುನ್ರಿ.
ಮಾಡ್ಕೊಂತೀನಿ ನಾವು, ಮತ್ತೇನ್ ಮಾಡೋದು?
ಏ ಮಾಡ್ಕೊಂಡ್ ತಿನ್ನೋದು ಅನ್ನೋದು ಏನ್ರಿ, ಈಗ ನಮ್ಮ ಅವ್ವಾರಿಗೆ ಎಲ್ಲಿ ಪಾರ್ಸಿ ಹೊಡೆದೈತ್ರಿ, ಅಲ್ಲೇ ಅವ್ರಿಗೆ ಔಷಧಕ್ಕೆ ರೊಕ್ಕ ಬೇಕು ನಮ್ಮ ಅವ್ವಾರಿಗೆ. ಈಗ ಅವ್ರಿಗೆ ಇರಾಕ್ ಮನಿ ಇಲ್ಲ, ಅಲ್ಲಿ ಹೋಗಿ ಹಳೆಯ ಮನ್ಯಾಗ ಕುಂತಾಳ ನಮ್ಮವ್ವ.
ಹೌದು, ಏನ್ ಮಾಡ್ತಿ?
ಇರಾಕ್ ಜಾಗ ಬೇಡ, ಮತ್ತು ಅದಕ್ಕೆ ಏನ್ರ ಹಾಕಿಸಿ ಕೊಟ್ರೆ ಅವ ನಮ್ಮ ತಮ್ಮ ಎಂದ ಬರ್ತಾನ ಬರುವಲ್ನಕ ಬರು ಮಟ ಮತ್ತು ನಾನು ನೋಡ್ಕೊಂತೀನಿ, ಎಲ್ಲ ಜವಾಬ್ದಾರಿ ಮೊರಮ್ಮನು ನೋಡ್ಕೊಂತೀನಿ, ಎಲ್ಲ ನೋಡ್ಕೊಂತೀನಿ. ತಮ್ಮ ಬರು ಮಟ, ನನ್ನ ಹೊಲ ಮನಿ ಅಂತ ಬರು ಮಟ.
ಅವ ಎಲ್ಲಿದಾನ ತಮ್ಮ?
ಅದಾನ್ರಿ ಬದಾಮ್ಯಾಗ ರೀ. ಅವನು ಏನಾಗೈತೆ ಗೊತ್ತಿಲ್ಲ, ಅವಂಗ ಒಂಥರ ಮಾಡಾಕುಂತಾನವ. ಇದು ಮಾಟ ಮಾಡ್ಸ್ಯಾರಂತ. ಮೊದ್ಲು ಚಲೋನ ಇದ್ದ ಹೋದ ವರ್ಷ.
ಲಗ್ನ ಮಾಡಿದ್ನ?
ಇಲ್ಲ, ಈ ಲಗ್ನ ಇಲ್ಲ, ಏನಿಲ್ಲ, ಕೈಯಾಗ ರೊಕ್ಕಿಲ್ಲ, ನೌಕರಿ ಇಲ್ಲ, ಏನಿಲ್ಲ, ಏನು ತಿಂತಾನ ಗೊತ್ತಿಲ್ಲ, ಏನು ಉಣ್ತಾನ ಗೊತ್ತಿಲ್ಲ, ವಿಚಿತ್ರ ಮಾಡಾಕುಂತಾನ. ಹೋದ ವರ್ಷ ಚಲೋ ಅದನ್ರಿ.
ನೀವ ಗೋಳಾಡ್ದೆಲ್ಲ.
ಎಲ್ಲಾರು ತಂಗಿಯಾರು ಕೊಟ್ಟು ಮನೆಗೆ ಹೋಗ್ಯಾರ, ನನಗೆ ಸ್ವಲ್ಪ ಖಾಲಿ ಫ್ರೀ ಅದೀನಿ ನಾನು. ನಮ್ಮ ಮನೆಯಾರಂತೂ ಹುಬ್ಬಳ್ಳಿಯಾಗಿರ್ತಾರೆ, ಹಿಂಗಾಗಿ ನಾನು ಒಟ್ಟು ಫ್ರೀ ಅದೀನಿ ಅಂತ ಓಡಾಡ್ತೀನಿ ನೋಡ್ರಿ ಚಿಗವ್ರ.
ಹೌದು.
ಹಾಂ ರೀ, ಆಶೀರ್ವಾದ ಇರಲಿ ನಿಮ್ಮ ಊರಾನ ಹಿರಿಯರ ನಮ್ಮ ಮೇಲೆ. ಹಾಂ ರೀ, ನೋಡ್ರಿ ನಿಮ್ಮ ಊರಿನ ಎಲ್ಲ ವಿಡಿಯೋ ಮಾಡಿದ್ದು ನೋಡ್ರಿ ನಾನು. ಎಲ್ಲ ಈಗ ಬೆಂಗಳೂರು ಮಟ್ಟ ಬಿಡ್ತೀನಿ ನೋಡಿದ್ದೀನಿ ನಾ ವಿಡಿಯೋ, ನಿಮ್ಮದು ತೊಗೋತೀನಿ ನೋಡ್ರಿ ಈಗ ಎಲ್ಲ ನಿಮ್ಮ ಮನಿದೆಲ್ಲ ತೊಗೋತೀನಿ. ನಿಮ್ದು ಏನ್ರಿ ಮನೆ?
ಏ ಗೌಡ್ರದು.
ನೋಡ್ರಿ, ಇದೇನು ಮೊದಲಿಗೆ ನಮ್ಮ ಕಾಲದ ಮನೆ ಇವೆಲ್ಲ. ಕರೆ ಹೇಳ್ಬೇಕಂದ್ರೆ ಇವು ಆರೋಗ್ಯಕ್ಕೆ ಚಲೋ ರೀ ಇಂಥ ಮನೆ ರೀ. ನೀವೇನಂತೀರಿ?
ಹೌದು, ಏನ್
ಈಗ 10 ಲಕ್ಷದ ಮನೆಯಾಗಿದ್ರು ಇದು ನಮ್ಗೆ ಬರಲ್ರಿ.
ಹೌದೌದು.
ಈಗ ನಾನು ನಾಳೆ ನಾನು ಅದ್ರ ಮನೆ ಕಟ್ಸ್ಬೇಕಾದ್ರೆ ಹಿಂಗೆ ಕಟ್ಸ್ಬೇಕಂತ ವಿಚಾರ ಐತಿ, ದೇವ್ರು ಕುಡಿಸ್ಕೋಬೇಕ್ರಿ ಅಷ್ಟೇ.
ಇಂಥ
ಬೆಳವಣಿಗೆ ಆಗ್ರಿ ನಮ್ದು ಇಂಥದ್ದು 5 ಅಂಕನ ಮನೆ ರೀ ಕಸ್ಕೊಂಡು ಕಳ್ಸ್ಯಾರ ಅವರು.
ಹಾಂ.
ಸಣ್ಣರಿದ್ದಾಗ ಇನ್ನೂ ಇಟ್ಟಿಟ್ಟಿದ್ವಿ ನಾವು, ಓಡಿಸ್ಬಿಟ್ರು ನಮ್ಮನ್ನ ಚೂರಿ ಚಾಕು ತೋರಿಸಿ.
ನೋಡುಟ್ಟು.
ಇವನ ಆಸ್ತಿ ಮೂಲ ಕರ್ಬ ಅಂತೇಳಿ.
ಅವ ಹಂಗ ಇದ್ದೋಳ ಕರ್ರಗ ಇಟ್ಟು ಮಸ್ತ್.
ನಮ್ಮ ಅಜ್ಜಾರ್ ಸತ್ ಕುಳೇನ ಅಂದ್ರೆ ನಮ್ಮ ಅಜ್ಜಾರ್ ಸತ್ ಕುಳೇನ ನಮ್ಮ ಅಪ್ಪರಿಗೆ ಹಕ್ಕು ಬರ್ತೈತೆ ಅದು.
ಹಾಂ. ಹಾಂ, ಬರ್ತತೆ.
ಆಕೀನ್ ಹಕ್ಕದಾರ ಅಕ್ಕಾರ ಬಾ ಅಂತೇಳಿ ಓಡಿಸಿ ಸತ್ ಕುಳೇನ ಯಾರು ಹಕ್ಕ ಆಗ್ಬೇಕು? ಅಪ್ಪಂದ ಆಗ್ಬೇಕಿಲ್ಲ.
ಹಾಂ.
3 ಮಂದಿ ಹಚ್ಬಿಟ್ಟಾಳಕಿ ನಮ್ಮ ಅಜ್ಜಿ ಆಲ್ರೆಡಿ.
ನೋಡುಟ್ಟು. ತಮ್ಮ ಮಕ್ಕಳದ.
ಹಚ್ಚ ನಮ್ಮ ಅಪ್ಪಂದೊಂದು ಮ್ಯಾಲೆ ಇವ್ರದ್ದು ಇನ್ನ ಅವ್ರು ಇಟ್ಟಿಟ್ಟದಾರ.
ಹ್ಞೂ. ಹ್ಞೂ.
ಮುಂದೆ ನಾವು ಬಂದ್ವಲ್ಲ ಒಂದು 4-5 ವರ್ಷ ಆದ ಕೂಡೇನ ಅದನ್ನು ನಮ್ಮ ಅಪ್ಪಂದು ಕಾಟ್ ಹಾಕಿ ತಮ್ಮದ ಇಬ್ರದ್ದು ಮಾಡ್ಕೊಂಡು ಎಲ್ಲ ಲೆಕ್ಕ ಪತ್ರಕ್ಕೆ ಸಹಿ ಮಾಡಿಸ್ಕೊಂಡು ನಮ್ಮ ಅಪ್ಪರಿಗೆ ಹೆದರ್ಸಿ ಚಾಕು ಚೂರಿ ತೋರಿಸಿ ನಾವು ಇಟ್ಟಿಟ್ಟಿದ್ವಿ ನಾವು.
ನೋಡುಟ್ಟು.
ನಶಿಕನಾಗ ನಾಲ್ಕಕ್ಕೆ ಹೇಳೋದಂತ ಸಹಿ ಮಾಡ್ಸಾಕ ಮೆಲ್ಲಕ್ಕೆ ಹೋಗೋದಂತ ಹಿಂದಿಂದ ಚಾಕು ಹಿಡ್ಕೊಂಡು ನಮ್ಮ ಅಪ್ಪರಿಗೆ ಅಂಜಿ ನಮ್ಮ ಅಪ್ಪರು ಯಾರು ಕೇಳಿಲ್ಲ ಹೇಳಿಲ್ಲ.
ಹಾಂ. ನೋಡು. ಹೆದ್ರ್ಯಾರ.
ಮುಗಿಸಿ ನಮ್ಮ ಅಪ್ಪರು ಅದನ್ನ ನನಗೆ ಸಹಿ ತೊಗೊಂಡ್ರು ಸಹಿ ತೊಗೊಂಡ್ರು ಸಹಿ ತೊಗೊಂಡ್ರಂತ ಮಾನಸಿಕ ಮಾಡ್ಕೊಂಡು ಮಾಡ್ಕೊಂಡು ಕುಂತಲ್ಲೇ ನಿಂತಲ್ಲೇ ಚುಟ್ಟಾಸಿದ್ರು.
ಹೌದು.
ಸಾಯು ಕಾಲಕ್ಕೆ ಕ್ಯಾನ್ಸರ್ ಆಗಿ ಸತ್ರು.
ಈಗ ನಮ್ಮವ್ವನೂ 65 ವರ್ಷ, ಯಾವಾಗೇನೋ ಗೊತ್ತಿಲ್ಲ. ಈಗ ಅದು ಹೊಲ ನೋಡಿದ ಕೂಡಲೇ, ನೆಲ ನೋಡಿದ ಕೂಡಲೇ ನಮ್ಗೆ ಗಾಬ್ ಆದಂಗೆ ಆಗ್ಬಿಡುತ್ತೆ.
ಆಕತ್ ಬಿಡ.
ಹಾಂ, ಇದ್ರೂ ಇಲ್ಲಾರ್ದಂಗೆ ಬದುಕಿದ್ವಲ್ಲ ನಾವು.
ಹೌದು.
ಹೋಟೆಲ್ನ ಉಪ್ಪಿಟ್ಟು ತಿನ್ನಿಸಿ ಬೆಳೆಸಿದ್ರಿ ನಮ್ಮ ಅಪ್ಪಾರ ನಮ್ಗೆ.
ಹೌದವ್ವ.
ಬರಿಗೈಲೆ ಐದು ಮಕ್ಕಳನ್ನ ತೊಗೊಂಡು ಹೊರಗೆ ಬಂದ್ರೆ ತಿಳ್ಕೊಂಬಿಡ್ರಿ ನೀವು.
ನೋಡುತ್ತ.
ಬರಿಗೈಲೆ ಒಂದು ಮುಟ್ಟಿಗೆ ಜ್ವಾಳ ಇಲ್ಲ, ಹೆಂಗೆ ಬದುಕಿರ್ಬೇಕು ನಾವು? ಮತ್ತು ದೇವ್ರು ಭಾಳ ದೊಡ್ಡವದಾನ, ಹೆಂಗೋ ಅವ್ರಿಗೆ ನೌಕರಿ ಹತ್ತು, ಹೆಂಗೋ ಗೌರ್ಮೆಂಟ್ ನೌಕರಿ ಹತ್ತು, ಹೆಂಗೋ ನಾವು ಸಾಲಿ ಕಲಿತ್ವಿ, ಮುಂದೆ ಚಲೋ ಆತು.
ಹೌದು.
ಬರ್ತಾ ಬರ್ತಾ ಒಂದು 10 ವರ್ಷ ಮಾತ್ರ ರಗಡು ಅನ್ನ ಉಣ್ಣಿ ಆದ್ವಿ.
ಆಗುದ ಮತ್ತ ನಾವು ಮೆಟ್ಟಿ ಬೀಳ್ತನ, ಮೆಟ್ಟಿ ಬೀಳ್ತನ ಆಗುದ.
ನಮ್ಮ ಅಪ್ಪಾರ ನಮ್ಮನ್ನು ಬೆಳ್ಸಾಕ ಇಂಥದ್ದು ಕೆಲಸ ಮಾಡಿಲ್ಲ ಅನ್ನಂಗಿಲ್ಲ ರೀ. ಹ್ಞೂ, ಅಲ್ಲ, ಅವ್ರಿಗೆ ಅವಾಗ ಇದೇ ನಮ್ಮ ದಾದಿಗೆ, ಇದೇ ನಮ್ಮ ಮಲ್ತಾಯಿಗೆ ಕರುಣೆ ಬರಲಿಲ್ಲ ಅಂದೆ ನಮ್ಮ ಬಗ್ಗೆ.
ಹೌದು ಹೌದು ಹೌದು, ಬರ್ಲಿಲ್ಲ.
ಕರುಣೆ ಬರಲಿಲ್ಲ ಅವ್ರಿಗೆ. ಅದಕ್ಕೆ ದೇವ್ರು ಎಲ್ಲಿರ್ತಾನ? ನಮ್ಮ ಅಪ್ಪನ ಮುಂದನ ಶೆಟ್ ಶೆಟ್ ಹೋದ್ರು ಅವ್ರ ಮಕ್ಳು.
ಹೌದು, ವಾದ್ರು ಬಿಡು.
ಹ್ಞೂ.
ವಾದ್ರು.
ಈಗಾರ ಬುದ್ಧಿ ಬರ್ರಪ್ಪ, ನಿಮ್ಮ ಹೊಲ ಮನಿ ತಗೋರಿ, ಮೂರು ಭಾಗ ಮಾಡೋನು ಇಲ್ಲ. ಮತ್ತು ಹಂಡೆನ ಸಿಕ್ಬಿಟ್ಟಿರ್ತವ್ರಿ ನುಂಗಾಕ.
ಹೌದು ಹೌದು.
ಮನಸ್ಸು ಹೆಂಗೆ ಬರ್ತ? ಅದ್ರ ಮನಿ ನಿರ್ನಾಮ ಆಗುತ್ತಿದೆಯಲ್ಲ, ತಿನ್ನುವಾರ ಯಾರು?
ತಿನ್ನುವರ ಯಾರು?
ತಿನ್ನೋ ಬಾಯಿನೇ ಇಲ್ಲಲ್ಲ.
ಹೆಸರು ಹಾಕ್ಯಾರ್ರಿ ಅಕ್ಕ?
ಹ್ಞೂ ರೀ ಅನ್ನಾರ.
ಬೇಷ್ ಐತೆ.
ಬೇಷ್ ಐತ್ರಾ ಎಲ್ಲ?
ಎಡಿ
ನಿಮ್ಮ ಊರಿನ ದೇವ್ರ ಆಶೀರ್ವಾದ, ಅಲ್ಲನ ಆಶೀರ್ವಾದ, ಹಿರಿಯರ ಆಶೀರ್ವಾದ ಐತ್ರಿ.
ಎಡಿ ಹೊಡಿಸಿರಿ.
ಹೊಡ್ಸಿನಲ್ರಿ.
ಹ್ಞೂ.
ಈಗ ಎಣ್ಣೆ ಹೊಡಿತಾರ್ರಿ ನಾಳೆ. ಹ್ಞೂ, ಎಣ್ಣಿನೂ ಹೊಡಿಯಬೇಕಂತಲ್ರಿ ಮತ್ತೆ.
ಹೊಡಿಸಿ ಬಿಡ್ರಿ. ಹೊಡಿಯಬೇಕ್ರಿ ಮತ್ತೆ, ಒಂದೊಂದು ಕೀಡು ಅದಾವ್ರಿ.
ಹ್ಞೂ, ಹೌದಿಲ್ಲ? ಅದ ಹೇಳಿದ್ರಿ ಇವ್ರ ಚಿಕ್ಕಪ್ಪ ಕಾಕಾರಿಗೆ, ಇವ್ರ ಮಾಮಾರಿಗೆ ಹೇಳಿನ್ರಿ. ಅದ ಎಣ್ಣೆ ಕೊಡಕ್ಕೆ ಬಂದಿದ್ದೀನಿ ರೀ.
ಅಲ್ಲಿ ಸುಳ್ದಾಗದ.
ಅದ ಮಾಡ್ಕೊಂತ ನಿಮಗೆಲ್ಲ.
ಎಣ್ಣೆ ಅನ್ನಕೇನು, ಶಾಗಿ ಬಳ್ಳಿ ಒಂದ ಅವು ಗುಳಿಗ್ ಗುಳಿಗ್ ಇರ್ತಾವ್ರಿ.
ಇಲ್ರಿ, ನಾ ಅಲ್ಲೇ ಬಾಗಲಕೋಟೆಗಿಂತ ತಂದೆ. ಅಲ್ಲಿ ಅಂಗಡಿಗೆ ಹೋಗಿ ಫೋನ್ ಹಚ್ಚಿದ್ನಿ ಇವ್ರ ಮಾಮಾರಿಗೆ. ಏನಾಗೈತಪ್ಪ, ಏನೇನೈತಿ, ಏನು ಗಿಡದಾಗ ಹುಳ ಅದಾವು ಅಂದ್ರೆ, ಹುಳದ್ದೇನ ಬೇರೆ ಐತಂತ, ಹುಳ ಆಗ್ಲಾರ್ದ ಏನಿ ಬೇರೆ ಐತೆ ಅಂತ ಅಂಗಡಿಯವ್ರು ಹೇಳಿದ್ರಿ.
ಹ್ಮ್.
ಹಳದಿ ಆದ್ರೆ ಬೇರೆ ಐತಂತ್ರಿ, ಹಿಂಗೆ ಅದಾವ. ಮತ್ತು ಯಾವ್ದಾರ ಹೋದ್ ಬಡ ಬಡ ಸುಟ್ಟು ಹೋಗಿದೀವ ನೀನು, ತೊಂಬ ಇಲ್ಲಿ ಫೋನ್ ಹಚ್ಚಿ ಕೊಡಂದ್ರೆ ಮತ್ತೆ ಕೊಟ್ಟಿನ್ರಿ.
ಹ್ಮ್.
ಕೀಡೇದನು ಇಲ್ರಿ, ಒಂದೊಂದು ಐತೆ ಅಂದ್ರೆ. ಹಳದಿ ಆಗೈತೆ ನೀ ಇಲ್ಲಿ ಅಂದ್ ಇಲ್ಲ ಅಂದ್ರಿ. ಮತ್ತು ಅವರು ಅದು ಒಂದು ಯಾವುದೋ ಎಣ್ಣೆ ಕೊಟ್ರಿ.
ಹಾಂ, ಶಾಗಿ ಬಳ್ಳಿ ಆಡ್ರಿ ಅದು.
ಯಾವ್ದನ್ರಿ, ಯಾವ ಡಬ್ಬಿ ಕೊಟ್ರಿ.
ಹೌದಾ, ಶಾಗಿ ಬಳ್ಳಿ ಅದು.
ಹೌದಿಲ್ರಿ? <laughs> ನಾ ಹಂಗೆ ಎಣ್ಣೆ ಕೊಡ್ರಿ, ಎಣ್ಣೆ ಕೊಡ್ರಿ ಅನ್ನತೀನಿ.
ಸುಳ್ದಾಗದನ್ಲ ಅವ್ನ್ ಕೊಡ್ರಿ.
ಹಾಂ ರೀ.
ಸುಳ್ದಾಗದನ್ಲ ಸುಳ್ದಾಗ.
ಅವ್ರಿಗೆಲ್ರಿ, ಇವ್ರ ಮಾಮಾರ್ರಿ ಕಿತ್ತೂರ. ಈ ಹುಡುಗಿ ಕಿತ್ತೂರ.
ಯಾರ ಮಗ? ಯಾರ ಮಗಳವಿ ನೀನು?
ನಾ ಬಸವನ ಮಗಳಲ್ಲ.
ಬಾಗವರ್ ಬಿಟ್ರನ?
ಹಾಂ.
ನಾ ಬಸವನ ಮೊಮ್ಮಗಳಲ್ಲ.
ಅಯ್ಯ, ಬಾಗವರ್ ಬಿಟ್ರನ?
ಹ್ಞೂ,
ಕಲ್ಲಾರ.
ಹಿಂಗ್ಯಾಕೆ ಮಾಡ್ತೀರಿ ಅಣ್ಣಾರು? ಇದ್ದೂರ ಹುಡುಗಿ ಯಾ ನಮೂನಿ ಗಾಬಾಗಿರಿ ನೀವು?
ಏ ಇಲ್ರಿ, ನೋಡೇನಿ, ನನ್ನ ಮಾಡ್ಕೋಬೇಕಂತ ಹೇಳ್ರಿ.
ನೋಡಿಲ್ಲ ನೀವು? ಓ, ಈ ವಿಚಾರ ನಿಮ್ದು ಹೌದಾ? ಅವಿ ಮಾಡ್ಕೊಂತೀಯಾ? ಆಕಿ DC ಹಾಕಾಳ್ರಿ, ಆಕಿ ಮಾಡ್ಕೊಳ್ಳೋದಿಲ್ರಿ. ಈಗ ಜೀಪ್ನಾಗ ಅಡ್ಡಾಡ್ತಾಳ ಆಕಿ. ಹ್ಞೂ, ಹೌದಿಲ್ವಾ? ಹಳ್ಳ್ಯಾಗ ಹಂಗೆ ಆಶಾಡ್ತಾರ. ಏ, ಈ ಗುಂಡ ಆಡ್ತಿರಲ್ಲ, ಆಡಕ್ಕೆ ಹೋಗುದಿಲ್ಲ ಅದು. ಇಲ್ಲಿ ಹೊಲಸ್ನ್ಯಾಗ ಹೋಗುದಿಲ್ಲ. ಸ್ವಚ್ಛನ ಜಾಗದಾಗ ಆಡ್ರಿ, ಸ್ವಚ್ಛನ ಜಾಗದಾಗ ಆಡ್ರಿ, ಹೌದಿಲ್ವಾ? ಇಲ್ಲಿ ಉಳ್ಳಾಡ್ತೈತಿ ಅದು ಗುಂಡ. ನೋಡಿಯಪ್ಪ.